Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮೇಲೆ ಉಪಸ್ಥಿತರಂತ ನಮ್ಮ ಟೌನ್ ಬ್ಲಾಕ್ನ ಅಧ್ಯಕ್ಷರಾದ ಅಮಾನುಲ್ ಅವರೇ, SC block Avani ಅಧ್ಯಕ್ಷರ ಮಾರಪ್ಪನವರೇ, ಹಿರಿಯ ಮುಖಂಡರಾದ ವೆಂಕಟರಾಮಣ್ಣವರೇ, ಗೊಲ್ಲಳ್ಳಿ ವೆಂಕಟೇಶ್ನವರೇ, ದರ್ಗಾ ಸಮಿತಿ ಸದಸ್ಯರಾದ ಗುಜ್ನಳ್ಳಿ ಮಂಜಣ್ಣವರೇ, ನಮ್ಮ ಪಾರ್ಟಿಯ ಕಾರ್ಯದರ್ಶಿಗಳು ಹಾಗೂ PLD ಬ್ಯಾಂಕ್ನ ಉಪಾಧ್ಯಕ್ಷರಾದ ಮಂಜುನಾಥ್ ಅವರೇ, ನಮ್ಮ ವೆಂಕಟಪತಿ ಅವರೇ, ಚೌಡಪ್ಪನವರೇ, ಇವತ್ತು ಕರೆದಿರುವಂಥ ಉದ್ದೇಶ ಏನು, ನಾವು ಈ ತಿಂಗಳ 3ನೇ ತಾರೀಕು ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಅಂಬೇಡ್ಕರ್ ಜಯಂತಿ ಆಚರಿಸುವ ಬಗ್ಗೆ ಬಹಳಷ್ಟು ಕಾರ್ಯಕ್ರಮಗಳನ್ನು ಚರ್ಚಿಸಿ ನಿರ್ಣಯಗಳನ್ನು ಗೊಂಡಿದ್ವಿ. ಏನು ಕಾರ್ಯಕ್ರಮಗಳನ್ನು ಚರ್ಚಿಸಿ ನಿರ್ಣಯಗೊಂಡಿದ್ವಿ, ಅವುಗಳನ್ನ ಎಲ್ಲನೂ ಪೂರೈಸುತ್ತಾ ಕೇವಲ ದಿನಾಂಕವನ್ನು ನಾವೇನು 15 ಅಂತ ತಾತ್ಕಾಲಿಕವಾಗಿ ಹೇಳಿದ್ವಿ. ಈಗ 14ನೇ ತಾರೀಕು ಸರ್ಕಾರಿ ಕಡೆಯಿಂದ ಅಂಬೇಡ್ಕರ್ ಜಯಂತಿ ಆಚರಿಸ್ತಿದ್ದು, ತಾಲೂಕು ಆಡಳಿತ ಇರ್ಬೋದು ಹಾಗೂ ತಾಲೂಕಿನ ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳಿರ್ಬೋದು, ನಾಯಕರುಗಳಿರ್ಬೋದು, ಅವತ್ತು ಅಲ್ಲಿ ಭಾಗವಹಿಸಬೇಕಾಗಿ ಇರೋದ್ರಿಂದ ನಾವೇನು 15ನೇ ತಾರೀಕು ಅಂದ್ಕೊಂಡಿದ್ವಿ, ಅದು ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಆದ ಕಾರಣ ಏನು ಇದನ್ನೆಲ್ಲ ಮನದಲ್ಲಿಟ್ಕೊಂಡು ನಾವು ಕಾಂಗ್ರೆಸ್ ಪಾರ್ಟಿಯಿಂದ ಏನು ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಬೇಕು ಅಂದ್ಕೊಂಡಿದ್ವಿ 15ನೇ ತಾರೀಕು, ಅದನ್ನು ಒಂದು ವಾರಗಳ ಕಾಲ ಮುಂದೆ ಹಾಕಿ ಮತ್ತೆ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳು ಮತ್ತು ನಮ್ಮ ಹಿರಿಯ ಮುಖಂಡರುಗಳು ಎಲ್ಲರೂ ಕೂಡ ಸೇರಿ ಒಂದು ಮುಂದೆ ಒಂದು ದಿನಾಂಕವನ್ನು ನಿಗದಿ ಮಾಡಿ, ಮತ್ತು ಆ ದಿನಾಂಕವನ್ನು ನಾವೆಲ್ಲರೂ ಕೂಡ ಮಾಧ್ಯಮ ಮತ್ತು ವಿಶೇಷ ಪ್ರತಿಯೊಬ್ಬರಿಗೂ ಕೂಡ ಆ ದಿನಾಂಕವನ್ನು ತಿಳಿಸಿ, ಆ ದಿನಾಂಕದಂದು ಬಹಳ ವಿಜೃಂಭಣೆ ಮತ್ತು ಅರ್ಥಪೂರ್ಣವಾಗಿ ಅಂಬೇಡ್ಕರ್ ಜಯಂತಿಯನ್ನು ಮಾಡಬೇಕು ಅಂತೇಳಿ ಪಕ್ಷ ನಿರ್ಣಯ ಮಾಡಿರುತ್ತೆ. ಅದನ್ನು ನಿಮ್ಮ ಮೂಲಕ ಏನು ಈಗಾಗಲೇ 15 ಅಂತ ಅಂದ್ಕೊಂಡಿದ್ದಾರೋ ಅದೆಲ್ಲ ಮುಂದೆ ಬೇರೆ ಬದಲಾವಣೆ ದಿನಾಂಕವನ್ನು ಪ್ರಕಟಿಸ್ತೀವಿ ಅಂತ ಹೇಳೋ ಮೂಲಕ ನಿಮ್ಮ ಮೂಲಕ ಜನಗಳಿಗೆ ತಿಳ್ಸಕ್ಕೆ ಇಚ್ಛೆ ಪಡ್ತೀವಿ. ಇದೇ ತಿಂಗಳಲ್ಲೇ ಖಂಡಿತ ಆಚರಣೆ ಆಗುತ್ತೆ. ಆದರೆ ಯಾವ ದಿನಾಂಕ ಅನ್ನೋದು ನಮ್ಮೆಲ್ಲ ಹಿರಿಯರು ಮತ್ತು ನಾಯಕರುಗಳೇನಿದ್ದಾರೆ ಅವರೆಲ್ಲರ ಸಮ್ಮುಖದಲ್ಲಿ ಮಾತಾಡಿ ಒಂದು ದಿನಾಂಕ ನಿಗದಿಪಡಿಸಿ ನಿಮ್ಮ ಮೂಲಕ ಮತ್ತೆ ತಿಳಿಸೋಕ್ಕೆ ಇಚ್ಛೆ ಪಡ್ತೀವಿ. ನಮ್ಮ ನಾಯಕರು ವೆಂಕಟರಮಣಪ್ಪನವರು ಅಥವಾ ಗೊಲ್ಲಳ್ಳಿ ವೆಂಕಟೇಶ್ನವರು ಯಾರು ಮಾತಾಡಬೇಕಾಗಿ ವಿನಂತಿ.